ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವಲವೇ ಹೊಂಬಿಸಿಲಳು ಎಪಿಸೋಡ್ ನೈಂಟಿ ಸೆವೆನ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಂದವರನ್ನೆಲ್ಲ ಕಿರಣ ನಗುಮೊಗದಿಂದಲೇ ಬರಮಾಡಿಕೊಂಡಳು. ಉಟ್ಟಿದ್ದ ಸಾಧಾರಣ ಕಾಟನ್ ಸೀರೆಯನ್ನು ಬೈದು ತೆಗೆಸಿ ಸುಮಾರಾದ ರೇಷ್ಮೆ ಸೀರೆಯನ್ನೇ ಉಟ್ಟುಕೊಳ್ಳಲು ಬಲವಂತ ಮಾಡಿದ್ದರು ಜಾನಕಜ್ಜಿ. ನಿಮ್ಮೂರಿನವರ ಮುಂದೆ ನೀನು ಹಿಂಗಿದ್ರೆ ಮರ್ಯಾದೆ ಇರ್ತೈತೇನೆ ಕಿರಣ? ಇದು ಉಟ್ಟಿದ್ರೇನೆ ನಮ್ಮ ಮನೆ ಸೊಸೆಗೆ ಅಲಂಕಾರ ಎಂದ ಅಜ್ಜಿ ಒಂದೆರಡೆಳೆ ಅವಲಕ್ಕಿಯ ಸರವನ್ನೂ ಹಾಕಿದ್ದರು. ಹಾಗೆಯೇ ಭೇದ ಭಾವ ಮಾಡದಂತೆ ಮೊಮ್ಮಗಳಿಗೂ ಸಹ ತಮ್ಮ ರೇಷ್ಮೆ ಸೀರೆಯನ್ನು ಕೊಟ್ಟು ಉಟ್ಟುಕೊಳ್ಳಲು ತಿಳಿಸಿದ್ರು. ಹೇ ಹೋಗಜ್ಜಿ, ಇಷ್ಟೆಲ್ಲ ಒಡವೆ ಯಾರು ಹಾಕೋತಾರೆ, ನಂಗೆ ಸಾಕು ಎಂದವಳು ಲಕ್ಷ್ಮಿಯವರ ಒಡವೆಗಳನ್ನು ಅಜ್ಜಿಯ ಬಳಿಯೇ ವಾಪಸ್ಸು ಕೊಟ್ಟಿದ್ಲು. ರೀತಾರಿಯ ಆ ಮನೆಗೆ ಬಂದಾಗಿಂದ ಒಡವೆ ಹಣ ಎಲ್ಲವನ್ನೂ ಅಜ್ಜಿಯ ಬೀರುವಿಗೆ ಸೇರಿಸಿದ್ರು. ಇವಾಗಿನ ಜನ ಹಂಗೇನೆ ಕಣೆ ಇರೋದು, ಹೊಟ್ಟೆ ತೆಳ್ಳುಗೆ ಬಟ್ಟೆ ಬೆಳ್ಳುಗೆ ಅಂತ ಕೇಳಿಲ್ವೇನು? ನಾವು ಉಪವಾಸ ಇದ್ರೂ ಯಾರೂ ನೋಡಲ್ಲಮ್ಮ, ಅದೇ ಒಳ್ಳೆ ಬಟ್ಟೆ ಹಾಕಲಿಲ್ಲ ಅಂದರೆ ಎಲ್ಲರೂ ನೋಡಿ ಆಡ್ಕೊಂಡು ನಗೋರೆ ಹೇಳುತ್ತಲೇ ಅಜ್ಜಿಯ ದೊಡ್ಡ ಜುಮುಕಿ ಮತ್ತೆ ಮಾವುಟಿ ಇಟ್ಟಿದ್ದರು. ಅದರಲ್ಲಂತೂ ಮಹಾಲಕ್ಷ್ಮಿ ಫೋಟೋದಲ್ಲಿ ನೋಡುವವರು ಎದುರಿಗೆ ನಿಂತಿರುವ ಕಿರಣಳೇ ಎಂದು ಕಲ್ಪನೆ ಮಾಡಿಕೊಳ್ಳಬಹುದಿತ್ತು. ಕಿವಿಯ ತುಂಬ ಆ ಓಲೆಗಳು, ಕೊರಳನ್ನಪ್ಪಿದ್ದ ಸರಗಳು, ಭಾರವಿರುವ ರೇಷ್ಮೆ ಸೀರೆ ಉಟ್ಟು ಬಂದವರನ್ನ ಸ್ವಾಗತ ಮಾಡುತ್ತಿದ್ದ ಅವಳ ರೀತಿಯಲ್ಲಿ ವಿಶ್ವಣ್ಣನ ಮಗಳಾಗಿಯೂ ಗೌಡ್ರ ಮನೆ ಸೊಸೆಯಾಗಿಯೂ ಕಂಡಳು. ಇನ್ನು ಬಂದ ತಕ್ಷಣ ದೂರದಲ್ಲಿ ನಿಂತು ಮಗಳನ್ನ ಕಣ್ತುಂಬಿಕೊಂಡರು ವಿಶ್ವಣ್ಣ. ಅವರಿಗೆ ಎಲ್ಲರಂತೆ ಅಪ್ಪಿಕೊಂಡೋ ಹೊಗಳಿಯೋ ತಮ್ಮ ಸಂತೋಷ ವ್ಯಕ್ತಪಡಿಸಲು ಬರುವುದಿಲ್ಲ. ಆದರೆ ಮಗಳೆಂದರೆ ಬೆಟ್ಟದಷ್ಟು ಪ್ರೀತಿ. ಚೆನ್ನಾಗಿದ್ದೀರಾ ಅಕ್ಕ, ಚೆನ್ನಾಗಿದ್ದೀರಾ ಅಜ್ಜಿ? ಹೀಗೆ ಎಲ್ಲರನ್ನೂ ಕೇಳುತ್ತಾ ಕುಶಲೋಪರಿ ವಿಚಾರಿಸುತ್ತಿದ್ದವಳ ಬಳಿಗೆ ಬಂದ ಸೂರ್ಯ ಇಷ್ಟೊತ್ತು ಬರುವವರಿಗೆ ಊಟದ ವ್ಯವಸ್ಥೆ ಮಾಡುತ್ತಾ ನಿಂತಿದ್ದ. ಚೆನ್ನಾಗಿದ್ದೀರಾ ನೀವಿಬ್ರು ಕೇಳಿದವರು, ಇದ್ಯಾವುದು ಸರ ಕಿರಣ, ನಿಮ್ಮಮ್ಮ ಅವಲಕ್ಕಿ ಸರ ಏನು ಮಾಡಿಸಿರ್ಲಿಲ್ಲ ಅಲ್ವೇ? ಅವಳ ಕೊರಳಿಗೆ ಕೈ ಹಾಕಿ ನೋಡುತ್ತಲೇ ಕೇಳಿದ್ದರು. ಬಂಗಾರದ್ದಾ ಅಥವಾ ನಕಲಿ ಒಡವೆನಾ ಅಂತ. ನಮ್ಮತ್ತೆದು ಮತ್ತೆ ನಮ್ಮಜ್ಜಿ ಒಡವೆ ಕಣಕ್ಕ, ಯಾಕೆ? ನಗುತ್ತಲೇ ಹೆಂಗಸರ ಬಗ್ಗೆ ಅರಿವಿದ್ದವಳು ನೋಡಲು ಬಿಟ್ಟಳು. ಸರಿಯಾಗಿನೇ ಇದಾವಮ್ಮ ಎಂದು ಕಣ್ಣಲ್ಲೇ ಭಲೇ ಎಂದು ಹೇಳಿದ್ದರು. ಹೋಗಿ ಅಕ್ಕ, ಮೊದಲು ಊಟ ಮಾಡಿ ಸೂರ್ಯನೆಂದಾಗ ಅತ್ತ ಸರಿದು ಹೋಗಿದ್ದರು ಹಲ್ಕಿರಿಯುತ್ತಲೇ. ಇದ್ಯಾತು ಇಂಥ ಮನೆಗವ್ರೆ? ನನ್ನ ಸೊಸೆ ಹಂಗವಳೆ ಹಿಂಗವಳೆ, ಅವ್ರಿಗಷ್ಟಿದೆ ಇಷ್ಟಿದೆ ಅಂತಿದ್ದೆ, ಇಲ್ಲಿ ನೋಡಿದ್ರೆ ನೆಟ್ಟಗೊಂದು ಮನೆಗತಿ ಇಲ್ಲ, ಯಾವುದೋ ಡಬ್ಬ ರೇಕಿನ ಮನೆ ಮಾಡ್ಕೊಂಡವ್ರೆ ಗಂಡನಿಗೆ ತಿವಿದು ಹೇಳಿದ್ದವರ ಮಾತಲ್ಲಿ ಕಿರಣಾಳಿಗೆ ಒಳ್ಳೆಯ ಮನೆ ಇಲ್ಲ ಎನ್ನುವುದು ಆಡಿಕೊಳ್ಳಲು ಒಂದು ದಾರಿಯೂ ಮತ್ತೆ ತಮಗೆ ನೆಮ್ಮದಿಯ ಸಂತೋಷವೂ ತಂದಿತ್ತು.
ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅಂದಂಗೆ ನಿನ್ನ ಕತೆನು. ಅಲ್ಲಿ ನೋಡು, ಅಲ್ಲಿರುವ ಅಷ್ಟೂ ಜಾಗ ಅವರ ಬಿದ್ದು ಹೋದ ಮನೆಯದ್ದು. ನಿನ್ನ ಮನೆಯ ಮೂರರಷ್ಟು ಇತ್ತು ಅಂದ್ಕೋ. ಇವತ್ತು ಇಂತಹ ಮನೆಯಲ್ಲಿದ್ದಾರೆ ಅಂತ ತಾತ್ಸಾರವಾಗಿ ಹೇಳಬೇಡ. ನಾಳೆ ನಿನ್ನ ಮನೆಗಿಂತಲೂ ಹಿಂದಿನ ಮನೆಗಿಂತಲೂ ಚೆನ್ನಾಗಿ ಕಟ್ಟಿಸಿ ತೋರಿಸ್ತಾಳೆ. ಅಂತಹ ಛಲಗಾತಿ ನನ್ನ ಸೊಸೆ. ಸೊಸೆಯ ಬಗ್ಗೆ ಯಾವತ್ತೂ ಹೆಮ್ಮೆಯೇ ವಿಷ್ಣುರವರಿಗೆ. ಹೆಂಡತಿಯ ಮುಂದಂತೂ ಒಂದಿನತೂ ಬಿಟ್ಟು ಕೊಡಲಾರರು. ಹ್ಞೂ, ನೀವು ಯಾವ ತಾನೇ ಸೊಸೆ ವಿರುದ್ಧ ಒಪ್ಕೊಂತೀರ? ಎಲ್ಲದಕ್ಕೂ ಉತ್ತರ ರೆಡಿಯಾಗೇ ಇಟ್ಕೊಂಡಿರ್ತೀರ. ಇಷ್ಟು ವರ್ಷ ಬೇಕೇನು ಮನೆ ಬಿದ್ದೋದ್ಮೇಲೆ ಕಟ್ಟಕ್ಕೆ? ಸೀ ಸೀರೆಯ ಸೆರಗು ಕೊಡವುತ್ತಲೇ ಗಂಡನ ಆಲೋಚನೆ ತಪ್ಪೆಂದು ತಮ್ಮದೇ ವಾದದಲ್ಲಿ ಹೇಳಿದ್ರು. ಲೇ, ನಿಂಗೆ ಯಾಕೆ ಆ ಹುಡುಗಿ ಕಂಡ್ರೆ ಆಗಲ್ವೋ ನಂಗೆ ಗೊತ್ತಿಲ್ಲ. ಆದರೆ ಒಂದು ಮಾತು ನೆನ್ಪಿಟ್ಕೋ, ಸರಿಯಾಗಿ ಮುಂದಿನದು ಆಲೋಚನೆ ಮಾಡದೆ ನಿನ್ನ ಮಗ ಫ್ಯಾಕ್ಟ್ರಿ ಓಪನ್ ಮಾಡಿ ಅರ್ಧಕ್ಕೆ ಮುಚ್ಚಿದ್ನಲ್ಲ, ಹಂಗಲ್ಲ ನನ್ನ ಸೊಸೆ. ಯಾವುದು ಶುರು ಮಾಡಿದ್ರೆ ಏನು ತೊಂದರೆ, ಅದರಿಂದ ಆಗ ಉಪಯೋಗ ಏನು ಅಂತ ಯೋಚನೆ ಮಾಡ್ತಾಳೆ. ವಿಶ್ವಣ್ಣ ಯೋಚನೆ ಮಾಡ್ದಂಗೆ. ಮನೆ ಕಟ್ಟೋದು ಅಂದರೆ ಏನು ಸುಮ್ಮನೆನಾ? ದೊಡ್ಡೋರು ಹೇಳಿಲ್ವೇ ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅಂತ. ಬೋರ್ ಹಾಕ್ಸಿ ಹಾಕ್ಸಿ ಅಡ್ಬಿದ್ದಿದ್ರು. ಇವಾಗ ಸ್ವಲ್ಪ ಪರವಾಗಿಲ್ಲ. ಅವರು ಇಷ್ಟೋ ಅಷ್ಟೋ ಹಣ ಕೈನಾಗೆ ಇಟ್ಕೊಂಡವ್ರೆ. ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳವ್ರೆ. ಇರೋ ತೂತ ಮುಚ್ಕೊಳ್ಳೋದು ಮೊದಲು ನೋಡಬೇಕು, ಮುಂದೆ ಕಟ್ಟಿಸ್ಕೊಂಡಿರ್ತಾರೆ. ನಿಂಗೆ ಹೇಳ್ತೀನಲ್ಲ ಎಂದವರು ಹೆಗಲ ಮೇಲಿನ ಟವೆಲ್ಲು ಕೊಡವುತ್ತಲೇ ಸೊಸೆಯ ಬಳಿ ನಡೆದ್ರು. ಏನ್ ಮಾವ, ಊಟ ಮಾಡಿದ್ಯಾ ಕೇಳುತ್ತಲೇ ಎಲೆ ಅಡಿಕೆ ತಟ್ಟೆ ಅವರ ಮುಂದೆ ಹಿಡಿದ್ಲು. ಆಯ್ತಮ್ಮ, ನೀನು ಊಟ ಮಾಡಿದ್ಯಾ? ಸೊಸೆಯ ಪಕ್ಕ ಕುಳಿತು ಅವಳ ಆರೋಗ್ಯ ವಿಚಾರಿಸುವ ಸಲುವಾಗಿ ಹೇಳಿದರು. ಆಯಿತು ಮಾವ, ಒಂದು ನಿಮಿಷ ಚಂದ್ರು ಮಾವನಿಗೆ ಊಟ ಮಾಡಲು ಕರೆದು ಬರ್ತೀನಿ ಎಂದವಳು ಅಲ್ಲಿಂದ ನಾದಿನಿಯರ ಬಳಿ ಹೋದಳು ಮೊದಲಾಗಿ. ರೀತಾ, ರಿಯಾ, ಅಂತರಕ್ಕನ ಜೊತೆಗೋಗಿ ಊಟ ಮಾಡಿ, ಮತ್ತೆ ಎಲ್ಲರೂ ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ಅವರ ಉತ್ತರವೂ ನಿರೀಕ್ಷಿಸದೆ ಅಲ್ಲಿಂದ ಮಾವನ ಬಳಿ ನಡೆದ್ಲು. ಮಾವ, ಊಟ ಮಾಡಿ ಬನ್ನಿ, ಸಮಯವಾಯಿತು ಆಗ್ಲೇ ನಗುತ್ತಲೇ ಹೇಳಿದ್ದ ಸೊಸೆಯ ಕರೆಗೆ ತಲೆಯಾಡಿಸಿದ್ದರು. ಆಯ್ತಮ್ಮ, ಹೋಗ್ತೀನಿ ಎಂದವರು ಓದುತ್ತಿದ್ದ ಪೇಪರ್ ಮಡಚಿಟ್ಟು ಸೊಸೆಯ ಹಿಂದೆ ಹೊರಟರು. ಶಾಲಿನಿ, ನಿನ್ನ ಮಗಳು ಚೆನ್ನಾಗಿ ಓಡಾಡ್ಕಣ ಇದ್ದಾಳಮ್ಮ, ಹಿಂಗಿರ್ಬೇಕು ನೋಡು ಬಸ್ರಿ ಅಂದರೆ. ಒಬ್ಬಾಕೆ ಮೈದಾ ಹಿಟ್ಟು ನಾದುತ್ತಿದ್ದ ವೃಷಾಲಿಯವರಿಗೆ ಹೇಳಿದರೆ, ಹ್ಞೂ ಅದೇ ಸ್ವಲ್ಪ ನಿಧಾನಕ್ಕೆ ಓಡಾಡಕ್ಕೆ ಹೇಳು, ಸಮಯ ಸಂದರ್ಭ ಹೆಂಗೆಂಗೆ ಬರ್ತಾವೋ, ಗ್ರಹಚಾರ ಕೆಟ್ಟಿದ್ರೆ ಹುಲ್ ಕಡ್ಡಿ ಸಾಕು ಅನಾಹುತ ಆಗೋಕೆ ಮತ್ತೊಬ್ಬರು ಹೇಳಿದರು. ಹೇ, ಇಲ್ಲದ್ದೆಲ್ಲ ಮಾತಾಡಬೇಡ, ನೀನು ಸುಮ್ಮನೆ ಹಿಟ್ಟು ಕಲಸು ಎಂದ ಮತ್ತೊಬ್ಬರು ಒಬ್ಬಟ್ಟಿನ ಸಾಂಬಾರಿಗೆ ಎಲ್ಲವೂ ಜೋಡಿಸ್ತಿದ್ರು. ಏನಮ್ಮ ಪರವಾಗಿಲ್ವೇ ನಿಮ್ಮ ಅತ್ತಿಗೆ, ನಿಮ್ಮನ್ನೆಲ್ಲ ಚೆನ್ನಾಗೇ ನೋಡ್ಕಂತಾಳಾ? ಮಧ್ಯ ವಯಸ್ಸಿನ ಹೆಂಗಸು ಊಟ ಮಾಡ್ತಿದ್ದ ಅಕ್ಕ ತಂಗಿಯರ ಬಳಿ ಬಂದು ಕೇಳಿತ್ತು. ಊರಿನ ಕೆಲವು ಹೆಂಗಸರಿಗೆ ಬೇರೆ ಹೆಣ್ಮಕ್ಳ ಸಂಸಾರದ ವಿಷಯ ತಿಳಿಯುವ ಕುತೂಹಲ ತುಸು ಹೆಚ್ಚೆ.
ಅವರಾ ಅತ್ತಿಗೆನಾ ಎಂದು ವ್ಯಂಗ್ಯವಾಡಿದ ರೀತಾ ಮಾತು ಮುಂದುವರೆಸುವ ಮೊದಲೇ ತಡೆದಿದ್ದ ಜಶ್ವಿನ್. ಏನಾಂಟಿ ನಮ್ಮ ಅತ್ತಿಗೆ ಬಗ್ಗೆ ಕೇಳ್ದಂತಿತ್ತು? ಅವ್ರ ಬಗ್ಗೆ ಇವ್ರಿಗಿಂತ ನಂಗೆ ಹೆಚ್ಚು ಗೊತ್ತು. ನಮ್ಮ ಅತ್ತಿಗೆ ಅಣ್ಣ ದೇವರಂಥವರು. ನಿಮಗೆ ನಂಬಿಕೆ ಬರಬೇಕಂದ್ರೆ ಇವಾಗ ನಮ್ಮನ್ನೆಲ್ಲ ನೋಡ್ಕೊತಿರೋದೇ ಸಾಕ್ಷಿ ಅಲ್ವೇ? ಜೋರಾಗಿ ನಗುತ್ತಲೇ ಹೇಳಿದ್ದ. ಅವರು ಅಲ್ಲಿಂದ ಹೋದ ತಕ್ಷಣ ಅಕ್ಕ ತಂಗಿಯರ ಕಡೆ ನಿಗಿ ನಿಗಿ ಕೆಂಡದಂಥ ಕೋಪದಲ್ಲಿ ನೋಡಿದ್ದ. ನಿಮಗೇನು ಸಾಮಾನ್ಯ ಪ್ರಜ್ಞೆನೂ ಇಲ್ವೇ? ಇದು ನಮ್ಮನೆ. ಯಾರಾದರೂ ಅತಿಯಾಗಿ ಆಡಿ ಅಣ್ಣನ ಬಗ್ಗೆ ಅತ್ತಿಗೆ ಬಗ್ಗೆ ಬಾಲ ಬಿಚ್ಚಿದ್ರೆ ಸರಿ ಇರಲ್ಲ. ಜಶ್ವಿನ್ ಕೋಪದಲ್ಲಿ ಹೇಳ್ತಿದ್ರೆ ಕುಳಿತಿದ್ದ ಅಂತರ ದಿಗ್ಗನೆ ಮೇಲೆದ್ದವಳು ಕೋಪದಲ್ಲಿ ಎದ್ದ ರಭಸಕ್ಕೆ ಹೊಟ್ಟೆ ಚುಳುಗುಟ್ಟಿತ್ತು. ಅಮ್ಮ ಎಂದು ಹೊಟ್ಟೆ ಹಿಡಿದುಕೊಂಡಿದ್ದವಳ ಬಳಿ ಆತಂಕವಾಗಿ ಮುಂದೆ ಹೋದ ಜಶ್ವಿನ್. ಏನಾಯ್ತಕ್ಕ? ಅವನ ಮುಖ ಬೆವರೊಡೆದಿತ್ತು. ಒಣಗಿದ ಗಂಟಲಿಂದ ಕ್ಷೀಣವಾಗಿತ್ತು ಸೆಕೆಂಡುಗಳ ಅಂತರದಲ್ಲೇ ದನಿ. ತುಂಬ ನೋವಾಗ್ತಿದೆ ಜಶ್ವಿ ಎಂದಾಗ ಅವರ ಹಿಂಡುವ ಮುಖಕ್ಕೆ ಬೆವರಿದ್ದ. ಅಕ್ಕ ಅಕ್ಕ ಎಂದ ರೀತಾರಿಯ ಅವಳನ್ನ ಹಿಡಿದುಕೊಂಡರೆ ಕೈಕಾಲೇ ಆಡದ ಜಶ್ವಿ ಜೋರಾಗಿ ಸೂರ್ಯನ್ನ ಕೂಗಿದ್ದ. ಅಣ್ಣ ಅಣ್ಣ ಎನ್ನುವ ಧ್ವನಿ ಎಲ್ಲರ ಕರ್ಣಗಳನ್ನು ಸೀಳಿ ಸೂರ್ಯನ ಕಿವಿ ತಲುಪಿತ್ತು. ವಿಶ್ವನಾಥ್ರವರ ಜೊತೆ ಏನೋ ಮಾತನಾಡುತ್ತಿದ್ದವ ಜಶ್ವಿ ದನಿಗೆ ಬಂದೆ ಎನ್ನುತ್ತಲೇ ನಿಧಾನವಾಗಿ ಹೆಜ್ಜೆ ಹಾಕುತ್ತಿದ್ದವ ಅವರೆಲ್ಲರ ಆತಂಕದ ಮುಖ ಕಂಡು ಜೋರಾಗಿ ಅತ್ತ ಓಡಿ ಬಂದ. ಅಲ್ಲಿದ್ದ ಹೆಂಗಸರು ಸಹ ಮುತ್ತಿಕೊಂಡರು. ಇಲ್ಲೇ ಆಸ್ಪತ್ರೆ ಐತಲ್ಲ, ಕರ್ಕೊಂಡು ಹೋಗೋಣ ಸೂರ್ಯ ಮೊದಲು. ವೃಷಾಲಿಯವರ ಆತಂಕದ ಮಾತಿಗೆ ತಲೆಯಾಡಿಸಿ ನಿಧಾನವಾಗಿಯೇ ಅಲ್ಲಿಯವರೆಗೂ ನಡೆಸಿಕೊಂಡು ಹೋದ. ಅವನ ಹಿಂದೆ ಹೋಗುವ ಕಿರಣಳನ್ನ ಮಿಕ್ಕವರು ತಡೆದ್ರು. ಅಮ್ಮ ಹೋಗ್ತಾಳಲ್ಲ, ನೀನಿಲ್ಲೇ ಇರು ಎಂದ ಅಜ್ಜಿ ರಿತಾರಿಯ ಕೈಲಿ ಒಂದಷ್ಟು ವಸ್ತುಗಳನ್ನು ಕೊಟ್ಟು ತಾನೂ ಅವರಿಂದೆ ಹೋದರು. ಅವರ ಅದೃಷ್ಟಕ್ಕೆ ಅಂದು ಶೀಲಾ ಇದ್ಲು. ನಾನು ಗೌಡ್ರ ಮನೆ ಮಗಳು, ಆ ಗರ್ಭ ಶ್ರೀಮಂತನ ಹೆಂಡ್ತಿ, ನಾನ್ಯಾಕೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಚೆಕಪ್ ಮಾಡಿಸ್ಕೊಳ್ಬೇಕು ಎಂದು ಬಂದಾಗಿಲಿನಿಂದ ಸಾಧಾರಣ ಪರೀಕ್ಷೆಗೂ ಅಲ್ಲಿಗೆ ಕಾಲಿಡಲು ದೌಲತ್ತು ತೋರಿಸುತ್ತಿದ್ದಳು ಅಂತರ. ಒಳಗೆ ಹೋದ ಇಪ್ಪತ್ತು ನಿಮಿಷದಲ್ಲೇ ಮುದ್ದಾದ ಹೆಣ್ಣು ಮಗುವಿನೊಂದಿಗೆ ವಾಪಸ್ಸಾಗಿದ್ದರು ವೃಷಾಲಿ. ಯಾವ ಆಸ್ಪತ್ರೆಗೆ ಕಾಲು ಇಡುವುದಿಲ್ಲವೆಂದು ಶಪಥಗೈದಿದ್ದರೋ ಅಲ್ಲಿಯೇ ಡೆಲಿವರಿಯಾಗಿತ್ತು. ಸೂರ್ಯನಿಗಂತೂ ಬಹಳವೇ ಖುಷಿಯಾಗಿತ್ತು. ವೃಷಾಲಿಯ ನಂತರ ಅವನೇ ಆ ಮಗುವನ್ನು ಎತ್ತಿಕೊಂಡದ್ದು. ಹರಿ ಮತ್ತವರ ಮನೆಯವರೂ ಬರ್ತಿದ್ರು. ಮನೆಯ ಹತ್ತಿರ ಆತಂಕದ ಮನೋಭಾವನೆಯಲ್ಲಿ ಆಸ್ಪತ್ರೆ ಕಡೆ ಗಮನ ನೀಡುತ್ತಿದ್ದವರಿಗೆಲ್ಲ ಸಿಹಿ ಸುದ್ದಿ ತಲುಪಿತ್ತು. ಏನಮ್ಮ ಸೊಸೆ ಹುಟ್ಟಿದ್ದಕ್ಕೆ ಸ್ವೀಟು ಹಂಚಬೇಕು ಎಂದು ಬಂದವರ ಮಾತಿಗೆ ಈ ಒಬ್ಬಟ್ಟೆಲ್ಲ ಅದಕ್ಕೆ ಅಂದ್ಕೊಳ್ಳಿ ಎಂದಳು ಕಿರಣ. ಆದರೆ ಸೂತಕದ ಮನೆಯಲ್ಲಿ ಯಾರೂ ಊಟ ಮಾಡುವುದಿಲ್ಲ ಎನ್ನುವ ಚಿಂತೆ ಮತ್ತೊಂದೆಡೆ ಕಾಡಿದ್ದು ಸುಳ್ಳಲ್ಲ ಎಲ್ಲರಿಗೂ. ಅವರ ಊಹೆ ನಿಜವಾಗಿತ್ತು. ಹಾಗಾಗಿ ಬಂದವರಿಗೆ ಮಾತ್ರವೇ ಅಡುಗೆ ಮಾಡಿಸಿದ್ರು. ಅದು ಸಹ ಭಟ್ಟರು ಮಾಡಿದ ಅಡುಗೆ ಎಂದು ತಿಂದದ್ದು. ಒಂದು ಕಡೆ ಮನೆಗೆ ಹೊಸ ಅತಿಥಿ ಆಗಮನವಾದರೆ ಮತ್ತೊಂದೆಡೆ ಮಡದಿ ಇನ್ನು ಮುಂದೆ ಇಲ್ಲಿರುವುದಿಲ್ಲ ಎನ್ನುವ ಬಾಧೆ ಸೂರ್ಯನಿಗೆ.
ಬೆಳಗ್ಗೆ ಸುಮ್ಮನೆ ಕೂರಿಸಿ ಹೇಳಿಸಿದ್ದರು ಸೀಮಂತ ಜೋರಾಗಿ ಮಾಡಿದರಾಯ್ತು ಎಂದು. ಸೂರ್ಯ, ನಿನ್ನ ಬಟ್ಟೆ ಇಲ್ಲೇ ಇಟ್ಟಿರ್ತೀನಿ. ಇವಾಗ ಅಂತರಕ್ಕನಿಗೆ ಡೆಲಿವರಿ ಆಗಿದೆ, ಮನೆಯಲ್ಲಿ ಅಜ್ಜಿಯೂ ಇರೋದಿಲ್ಲ. ನಿನ್ನ ಅಗತ್ಯ ಇಲ್ಲಿ ತುಂಬ ಮುಖ್ಯ. ಬೇಕಿದ್ರೆ ಒಂದು ವಾರ ಕಳೆದ ನಂತರ ಬರುವಿಯಂತೆ. ಅವನ ತಳಮಳ ಮತ್ತು ಗೊಂದಲ ಪರಿಸ್ಥಿತಿ ನಿವಾರಿಸುವಂತೆ ಹೇಳಿದ್ದಳು ಕಿರಣ. ನಿಂಗೆ ಅದೆಷ್ಟು ಬೇಗ ಅರ್ಥ ಆಗುತ್ತೆ ನನ್ನ ಸ್ಥಿತಿ ನಂಗಂತೂ ಗೊತ್ತಿಲ್ಲ ಕಿರಣ. ಆದರೆ ನನ್ನ ಪರಿಸ್ಥಿತಿನ ನೀನು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ಸೂಚಿಸುವ ವಿಧಾನ ವಿಧಾನಕ್ಕೆ ನಾನೆಂದೂ ನಿಂಗೆ ಚಿರಋಣಿಯೇ ಎಂದವ ಸಣ್ಣದಾಗಿ ಆಲಂಗಿಸಿದ. ಇಬ್ಬರಲ್ಲೂ ತಿಳಿಯದ ಬೇಸರ ಆವರಿಸಿಕೊಂಡಿತು. ಕ್ಷಣ ಇಬ್ಬರಿಗೂ ದಿಗಿಲಾದ ಭಾವ. ಅವನನ್ನು ಅಪ್ಪಿಕೊಂಡ ಕೈಗಳು ಹಿಡಿತ ಬಿಗಿಗೊಳಿಸಿದ್ವು. ಇಬ್ಬರ ಮೈಯಲ್ಲೂ ಮಿಂಚು ಸಂಚಾರವಾದ ಅನುಭವ. ಮೈನ ನರನಾಡಿಗಳೆಲ್ಲ ಸೆಟೆದಾಗ ತಮ್ಮನ್ನು ತಾವು ನಿಯಂತ್ರಿಸಿಕೊಳ್ಳುತ್ತಾ ಸಂಭಾಳಿಸಿಕೊಂಡು ದೂರ ಸರಿದು ನಿಂತರು. ಬರ್ತೀನಿ ಸೂರ್ಯ ಎಂದಾಗ ನಿಜಕ್ಕೂ ಆಕೆಯ ಮಾತಲ್ಲಿ ಉತ್ಸಾಹವಿಲ್ಲದ್ದು ಗಮನಿಸಿದ ಸೂರ್ಯ. ಕೆನ್ನೆಯ ತುಂಬ ಹಚ್ಚಿದ ಅರಿಶಿನ ಅವಳ ಸೌಂದರ್ಯ ದ್ವಿಗುಣಗೊಳಿಸಿತ್ತು. ಬಾಗಿ ಅವಳ ಕೆನ್ನೆಗೆ ತನ್ನ ಅಧರ ಊರಿದ್ದ ಸೂರ್ಯ. ಜೋಪಾನ ಕಿರಣ, ಅವಳಿಂದ ಹಿಂದೆ ಸರಿದು ಹೇಳಿದ್ದ. ರಮಣ್ಣ ಕಾರಿನಲ್ಲಿ ಹೊರಟದ್ದು. ಡ್ರೈವರ್ನ ನೇಮಿಸಿದ್ದರೂ ಕರೆದುಕೊಂಡು ಹೋಗಲು. ಆದರೆ ಹೊರಗೆ ಮುಖ ಇಳಿಬಿಟ್ಟು ನಿಂತ ಮಡದಿಯನ್ನ ಹಾಗೆ ಕಳಿಸಲು ಇಚ್ಛಿಸದ ಸೂರ್ಯ ತಾನೇ ಬಿಟ್ಟು ಬರೋದಾಗಿ ಹೇಳಿದ್ದ. ಅದನ್ನ ಕೇಳಿದವಳ ಮೊಗ ಊರಗಲವಾಗಿತ್ತು. ಅಜ್ಜಿ, ಮಾವ, ಜಶ್ವಿನ್, ನಂಜಪ್ಪ, ರೀತಾರಿಯ ಹೊಸ ಅತಿಥಿಯಾದ ಪಾಪು, ಅಂತರ, ಹರಿ ಎಲ್ಲರಿಗೂ ತಿಳಿಸಿಯೇ ಹೋದದ್ದು ಕಿರಣ. ಆ ಮಗುವಿಗೆ ಜಶ್ವಿನ್ ಕೈಯಿಂದ ಬಂಗಾರದ ಸರ ಹಾಕ್ಸಿದ್ದ ಸೂರ್ಯ. ಸೂರ್ಯ, ಕಿರಣ, ವಿಶ್ವನಾಥ್ ಮತ್ತೆ ಒಂದಿಬ್ರು ಅಜ್ಜಿಯರು ಮಾತ್ರ ಕಾರಿನಲ್ಲಿ ಹೋಗ್ತಿದ್ರು. ಕಿರಣ, ಸಾಕಮ್ಮ ಇನ್ನ ನೀನು ಕೆಲ್ಸಕ್ಕೆ ಹೋಗಿದ್ದು, ನಾನೇ ಹೇಳ್ತಿದ್ದೀನಿ, ಇನ್ಮೇಲೆ ಮನೇಲೇ ಇದ್ಬಿಡು. ವಿಶ್ವನಾಥ್ರವರು ಸ್ವಲ್ಪ ದೂರ ಸಾಗಿದಾಗ ಮಾತು ಶುರು ಮಾಡಿದ್ರು. ಅಪ್ಪ, ಅದು ನಾನು ನೆಮ್ಮದಿಗಾಗಿ ಆಯ್ದುಕೊಂಡ ಕೆಲಸ, ಇವಾಗ ಬಿಡಲು ಹೇಗಪ್ಪ ಸಾಧ್ಯ? ತಾಳ್ಮೆಯಿಂದಲೇ ಅಪ್ಪನಿಗೆ ಅರ್ಥ ಮಾಡಿಸಬೇಕೆಂದು ತಿಳಿದಿತ್ತು ಆಕೆಗೆ. ಬೇಡ ಕಿರಣ, ನೀವು ಮತ್ತಷ್ಟು ಕಷ್ಟಪಡೋದು, ಇನ್ಮುಂದೆ ನೀನು ಮನೆಯಲ್ಲೇ ನೆಮ್ಮದಿಯಾಗಿದ್ಬಿಡು, ನಮ್ಮ ಮಗು ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ? ಆತುರಾತುರವಾಗಿ ಹೇಳಿ ನಾಲ್ಗೆ ಕಚ್ಚಿಕೊಂಡ ಸಣ್ಣದಾಗಿ ಸೂರ್ಯ. ನೀವೇ ಹೇಳಿರೋದ ಅಪ್ಪನಿಗೆ? ಮುಂದೆಯೇ ಕುಳಿತಿದ್ದವಳು ಗಾಡಿ ಓಡಿಸುತ್ತಿದ್ದ ಗಂಡನಿಗೆ ಕೇಳಿದ್ದಳು, ತನ್ನಪ್ಪನವರೆಗೂ ಧ್ವನಿ ಹೋಗದಂತೆ ಎಚ್ಚರ ವಹಿಸಿ. ಆದರೆ ಅವಳ ಮಾತಿನಲ್ಲಿದ್ದ ಬೇಸರ, ಕೋಪ ಗುರುತಿಸಿದ್ದ ಸೂರ್ಯ. ಹೇ ಇಲ್ಲಮ್ಮ, ನಾನೇನು ಹೇಳಿಲ್ಲ, ತಟ್ಟನೆ ಹೇಳಿದ್ದ ಸೂರ್ಯ. ಇವರಿಬ್ಬರ ಮಾತು ತಡೆಯುವಂತೆ ವಿಶ್ವನಾಥ್ರವರು ಮಾತು ಶುರು ಮಾಡಿದ್ರು.
ಕ್ಲಾಸ್ ರೂಮ್ ಒಳಗೆ ಹೋಗೋಕೆ ಮೇಲೂ ಕೆಳಗೂ ಹತ್ತಿ ಇಳಿಬೇಕು. ಅಷ್ಟೊಂದು ಮೆಟ್ಲು ಹತ್ತಿ ಇಳಿದ್ರೆ ಏನು ಗತಿ? ನಿಂಗೇನೇ ತೊಂದರೆ ಆದರೂ ನಾವು ನೋಡ್ಕೊಂತೀವಿ ಕಿರಣ, ನೀನು ಮೊದಲು ಕೆಲಸ ಬಿಡು ಅಷ್ಟೇ ಎಂದವರು. ಸೂರ್ಯ, ರಿಸೈನ್ ಮಾಡ್ತಾಳೆ ಕಿರಣ, ನೀನು ಸಹ ಆದಷ್ಟು ಹೊಲದ ಕಡೆ ಗಮನ ಕೊಡು. ಇದರಲ್ಲಿ ವರ್ಷವೆಲ್ಲ ದುಡಿಯೋದು ಒಂದು ತೋಟ ಹೆಚ್ಚಿಗೆ ವ್ಯಾಪಾರ ಮಾಡಿದ್ರೆ ಬರ್ತೈತಷ್ಟೇ ಎಂದಾಗ ಇಬ್ಬರು ಮುಖ ಮುಖ ನೋಡಿಕೊಂಡ್ರು. ಅಪ್ಪಾಜಿ, ನಂಗೆ ಕೆಲಸ ಬಿಡೋಕೆ ಇಷ್ಟವಿಲ್ಲ, ನೀವು ನೋಡಿದ್ರೆ ರಿಸೈನ್ ಮಾಡು ಅಂತಿದ್ದೀರಲ್ಲ ಎಂದ ಸೂರ್ಯ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.